ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಹಾಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದಂಗೆ ನಾನು ಕನ್ನಡಿಗರಿಗೆ ಒಂದು ಲಿಮಿಟೆಡ್ ಎಡಿಷನ್ ಆಗಿರೋ ಅಂತ ಅವ್ರದ್ದೊಂದು ಸ್ಕೆಚ್ ಮಾಡಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇವತ್ತು ನಮ್ಮ ಫಸ್ಟ್ ಸ್ಕೆಚ್ ರೆಡಿ ಮಾಡ್ತಾ ಇದ್ದೀನಿ.
ಅದೇನ್ ದಬಾಕ್ತೀಯ ನಾನು ನೋಡ್ತೀನಿ.
ಸೊ ಈ ನನ್ನ ಸೀರೀಸಲ್ಲಿ ನಾನು ಮೊದಲು ಯಾರನ್ನ ಬಿಡಿಸ್ತಾ ಇದ್ದೀನಿ ಅಂದ್ರೆ ಅದೇ ನಮ್ಮ ಟಿಪಿಕಲ್ ಕನ್ನಡಿಗ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಷ್ಟೊಂದು ಜನ ಕನ್ನಡ ಮೋಟೋ ವ್ಲಾಗರ್ಸ್ ಇದ್ರು ನಾನು ಫಸ್ಟ್ ಟಿಪಿಕಲ್ ಕನ್ನಡಿಗ ಅವ್ರದ್ದು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದ್ರೆ,
ಅವನ ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಸೊ ಆ ಪಾಯಿಂಟ್ಗೆ ಬರೋದಾದ್ರೆ ನಾನು ಯಾಕೆ ಟಿಪಿಕಲ್ ಕನ್ನಡಿಗ ಅವ್ರನ್ನ ಫಸ್ಟ್ ಸೆಲೆಕ್ಟ್ ಮಾಡಿದೆ ಅಂದ್ರೆ, ಅವ್ರ ವಿಡಿಯೋಸ್ ನೋಡಿ ನಾನು ತುಂಬಾ ಕಲ್ತಿದ್ದೀನಿ. ಅವ್ರ ವಿಡಿಯೋಸ್ ಇಂದ ನಾನು ತುಂಬಾ ಇನ್ಫ್ಲೂಯೆನ್ಸ್ ಆಗಿದ್ದೀನಿ. ಅದಕ್ಕೆ ನನ್ನ ಮೊದಲ ಸ್ಕೆಚ್ ಅವ್ರದ್ದೇ ಆಗಿರ್ಬೇಕಂತ ಶುರು ಮಾಡಿದ್ದೀನಿ. ನೋಡಿ ಎಂಜಾಯ್ ಮಾಡಿ, ಚೆನ್ನಾಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ನೋಡೋಣ ಬನ್ನಿ. ಇಲ್ಲಿ ನೋಡೋದಾದ್ರೆ ಹೇಳ್ದಂಗೆ ಟಿ ಮತ್ತೆ ಕ ಒಳಗೆ ಗ್ರಿಡ್ ಹಾಕಾಯ್ತು. ಟಿ ಒಳಗಿರೋ ಡ್ರಾಯಿಂಗ್ನು ಬಿಡ್ಸಾಯ್ತು. ಕ ಒಳಗಿರೋ ಡ್ರಾಯಿಂಗ್ನ ಶುರು ಮಾಡಬೇಕಿತ್ತು, ಅದನ್ನು ಶುರು ಮಾಡಿದೆ. ಟಿ ಒಳಗೆ ಬಿಡಿಸಿರೋ ಇಮೇಜಸ್ನ ಕ್ಲೋಸಪ್ ಅಲ್ಲಿ ನೋಡ್ಕೊಳ್ಳಿ. ಕ ಒಳಗೆ ಬಿಡಿಸ್ಬೇಕಾಗಿರೋ ಇಮೇಜಸ್ನು ಬಿಡಿಸಾಯ್ತು. ಈಗ ಪಕ್ಕದಲ್ಲಿರೋ ಟಿ ಇಮೇಜಸ್ನು ತೆಗಿತೀನಿ. ಫೈನಲ್ ಔಟ್ಪುಟ್ ಹೆಂಗ್ ಬರುತ್ತೆ ಅಂತ ನೋಡ್ಕೊಳ್ಳಿ. ಸೊ ನೋಡಿ, ಫೈನಲ್ ಆಗಿ ಇಮೇಜ್ ಈ ತರ ಕಾಣಿಸುತ್ತೆ. ಟಿ ಒಳಗಿರೋನು ಬಿಡಿಸಿ ಕ ಒಳಗಿರೋದನ್ನು ಬಿಡಿಸಿದ್ದೀನಿ. ಸೊ ಫೈನಲ್ ಕಲರ್ ಹಾಕ್ದಾಗ ಇದೇ ತರ ಕಾಣಿಸುತ್ತೆ. ನೋಡ್ಬೋದು, ನಮ್ಮ ಮೊದಲ ಚಿತ್ರ ಕಂಪ್ಲೀಟ್ ಆಗಿದೆ. ಫೇಸ್ ಕಲರ್ ಮಾಡಿದ ನಂತರ ಜಾಕೆಟ್ಗೆ ಬ್ಲ್ಯಾಕ್ ಹಾಕಿ ಹೈಲೈಟ್ಸ್ಗೋಸ್ಕರ ವೈಟ್ ಅಲ್ಲಿ ಶೇಡಿಂಗ್ ಕೊಟ್ಟಿದ್ದೀನಿ. ಈಗ ಬ್ಯಾಕ್ಗ್ರೌಂಡ್ಗೆ ನಾನು ರೆಡ್ ಕಲರ್ ಹಾಕ್ತಿದ್ದೀನಿ, ಯಾಕಂದ್ರೆ ಕರ್ನಾಟಕ ಫ್ಲಾಗ್ಸ್ಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಬ್ಯಾಕ್ಗ್ರೌಂಡ್ಗೆ ನಾನು ರೆಡ್ ಮಾರ್ಕರ್ ಇಂದ ಒಂದು ಬೇಸಿಕ್ ಲೇಯರ್ನ ಕೊಟ್ಟು ಕಲರ್ ಮಾಡಿ ಫಿನಿಶ್ ಮಾಡಿದೆ. ನಂತರ ಹೈಲೈಟ್ಸ್ಗೋಸ್ಕರ ಕಲರ್ ಪೆನ್ಸಿಲ್ ಇಂದ ಮತ್ತೊಂದು ಲೇಯರ್ ಹಾಕಿ. ಸೊ ನಮ್ಮ ಮೊದಲು ಇಮೇಜ್ ಕಂಪ್ಲೀಟ್ ಆಗಿದೆ. ಇಮೇಜ್ನ ಸರೌಂಡಿಂಗ್ ಒಂದು ವೈಟ್ ಥಿನ್ ಲೈನ್ ಹಾಕಿದ್ದೀನಿ ಹೈಲೈಟ್ಸ್ಗೋಸ್ಕರ. ಕ್ಲೋಸ್ ಅಪ್ ಇಂದ ನೋಡ್ಕೊಳ್ಳಿ ಹೆಂಗ್ ಕಾಣಿಸ್ತಿದೆ ಅಂತ. ಫೇಸ್ ಕಲರಿಂಗ್ ನಂತರ ಜಾಕೆಟ್ ಕಲರಿಂಗ್ಗೆ ಸ್ಟಾರ್ಟ್ ಮಾಡಿದೆ. ಗ್ರೇ ಆಗಿ ಒಂದು ಲೈಟ್ ಆಗಿ ಲೇಯರ್ ಹಾಕೊಂಡು ಶೇಡ್ ಕೊಡಬೇಕಾಗಿರೋ ಕಡೆ ಬ್ಲ್ಯಾಕ್ ಹಾಕೊಂಡೆ. ಹೈಲೈಟ್ಸ್ಗೋಸ್ಕರ ವೈಟ್ ಹಾಕಿ ಜೆಲ್ ಪೆನ್ ಇಂದ ಯೂಸ್ ಮಾಡಿದ್ದೀನಿ. ಸೊ ಈಗ ನಮ್ಮ ಸೆಕೆಂಡ್ ಲೆಟರ್ ಒಳಗೆ ಗ್ರಿಡ್ ಹಾಕೊಂಡು ಇಮೇಜ್ನ ಬಿಡಿಸಿದಾಯ್ತು. ಎಕ್ಸ್ಟ್ರಾ ಬಾಡಿ ಒಳಗೆ ಲೈನ್ಸ್ ಬರ್ತಾ ಇರೋದನ್ನೆಲ್ಲ ಎರೇಸ್ ಮಾಡ್ತಾ ಇದ್ದೀನಿ. ಡ್ರಾಯಿಂಗ್ ಮಾಡಿ ಎರೇಸ್ ಮಾಡಿದ ನಂತರ ನಾನು ಫೇಸ್ ಕಲರಿಂಗ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಫೇಸ್ ಕಲರಿಂಗ್ ನಂತರ ಜಾಕೆಟ್ ಕಲರಿಂಗ್ಗೆ ಸ್ಟಾರ್ಟ್ ಮಾಡಿದೆ. ಗ್ರೇ ಆಗಿ ಒಂದು ಲೈಟ್ ಆಗಿ ಲೇಯರ್ ಹಾಕೊಂಡು ಶೇಡ್ ಕೊಡಬೇಕಾಗಿರೋ ಕಡೆ ಬ್ಲ್ಯಾಕ್ ಹಾಕೊಂಡೆ. ಹೈಲೈಟ್ಸ್ಗೋಸ್ಕರ ವೈಟ್ ಹಾಕಿ ಜೆಲ್ ಪೆನ್ ಇಂದ ಯೂಸ್ ಮಾಡಿದ್ದೀನಿ.
Jacket colour ನಂತರ ಇಮೇಜ್ಗೆ ಒಂದು ವೈಟ್ ಔಟ್ಲೈನ್ ಹಾಕೊಂಡು ಬ್ಯಾಕ್ಗ್ರೌಂಡ್ಗೆ ಯೆಲ್ಲೋ ಕಲರ್ ಮಾರ್ಕರ್ ಇಂದ ಫಿಲ್ ಮಾಡಿದೆ. ಹೈಲೈಟ್ಸ್ಗೋಸ್ಕರ ಒಂದು ಕಲರ್ ಪೆನ್ಸಿಲ್ ಲೇಯರ್ನ ಹಾಕೊಂಡೆ. ಯೆಲ್ಲೋಲಿ ಸ್ವಲ್ಪ ಟಚ್ ಅಪ್ ಇತ್ತು, ಹೈಲೈಟ್ಸ್ಗೋಸ್ಕರ ಬ್ಲ್ಯಾಕ್ ಪೆನ್ ಇಂದ ಬಿಯರ್ಡ್ಗೆ ಸ್ವಲ್ಪ ಟಚ್ ಅಪ್ ಕೊಟ್ಟೆ. ಜಾಕೆಟ್ ಹತ್ರನೂ ಸ್ವಲ್ಪ ಟಚ್ ಅಪ್ ಇರೋದ್ರಿಂದ ಅದಕ್ಕೂ ಸ್ವಲ್ಪ ಟಚ್ ಅಪ್ ಕೊಟ್ಟೆ. ಕೊಟ್ಟು ನಂತರ ಲಾಸ್ಟಲ್ಲಿ ಎಲ್ಲೆಲ್ಲಿ ಹೈಲೈಟ್ಸ್ ಕೊಡಬೇಕಿತ್ತು ಅಲ್ಲಿ ಹೈಲೈಟ್ಸ್ ಕೊಟ್ಟು ಕಂಪ್ಲೀಟ್ ಮಾಡಿದೆ. Hope you enjoy the process. So black ಜಾಕೆಟಲ್ಲಿ ಸ್ವಲ್ಪ ಟಚ್ ಅಪ್ ಕೊಡಬೇಕಿತ್ತು, ಹೈಲೈಟ್ಸ್ ಕೊಟ್ಟು ಸ್ವಲ್ಪ ಡೀಟೇಲಿಂಗ್ ಇತ್ತು, ಅದನ್ನು ಮಾಡಿದೆ. ನೋಡ್ಬೋದು, ಬ್ಯಾಕ್ಗ್ರೌಂಡ್ಗೆ ನಾನು ಆರೆಂಜ್ ಕಲರ್ ಹಾಕಿದ್ದೀನಿ, ಯಾಕಂದರೆ ಅವ್ರ ಹತ್ರ ಅವರು K T M Duke three ninety ತೊಗೊಂಡಿದ್ರು, ಅದನ್ನ ಮ್ಯಾಚ್ ಮಾಡೋಕ್ಕೋಸ್ಕರ ಹಾಕಿದೆ. ಯಾಕೋ ಕಲರ್ ಇಷ್ಟ ಆಗಿಲ್ಲ ನನಗೆ, ಬೇರೆ ಟ್ರೈ ಮಾಡೋಣ ಅಂತೂ ಅದು ಟ್ರೈ ಮಾಡಿದೆ, ಅದು ಸರಿ ಬಂದಿಲ್ಲ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ಹಾಳಾಗೋಯ್ತು. ಇಲ್ಲಿ ನೋಡೋದಾದ್ರೆ ಲೆಟರ್ದು ಔಟ್ಲೈನ್ ಎತ್ಕೊಂಡು ಅದನ್ನ ಕಟ್ ಮಾಡಿ ಅದ್ರ ಮೇಲೆ ಆರೆಂಜ್ ಸ್ಪ್ರಿಂಕಲ್ ಹಾಕಿ ಅದನ್ನು ಟ್ರೈ ಮಾಡಿದೆ ಲೆಟರ್ಸ್ ಫಿಕ್ಸ್ ಮಾಡೋಕ್ಕೆ, ಅದು ಸರಿ ಬಂದಿಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕೊನೆಗೂ ಎಲ್ಲ ತೆಗೆದು ಎಲ್ಲಾನು ಎರೇಸ್ ಮಾಡಿ ಮತ್ತೆ ಹೊಸ ಶೀಟಲ್ಲಿ ಅಂಟಿಸ್ಕೊಂಡು ಇದ್ದಿದ್ದಂಗೆ ಮಾಡಿದೆ. ಲಾಸ್ಟಲ್ಲಿ ನಂದೊಂದು ಸಿಗ್ನೇಚರ್ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇದು ನೋಡಿ ನಮ್ಮ first one of one custom work ನಮ್ಮ ಟಿಪಿಕಲ್ ಬ್ರೋಗೆ
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನನ್ನ ಕಡೆಯಿಂದ ಮಾಡಿರೋದು. ಇಮೇಜ್ ನೋಡಿ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ, ಚೆನ್ನಾಗಿ ಬಂದಿದೆ ಅನ್ಕೊಂತೀನಿ. ಕ್ಲೋಸಪ್ ಇಂದ ನೋಡಿ ಹೆಂಗಿದೆ ಅಂತ, ಚೆನ್ನಾಗಿ ಬಂದಿದೆ. ಫೇಶಿಯಲ್ ಫೀಚರ್ಸ್ ಎಲ್ಲ, ಹೈಲೈಟ್ಸ್ ಕೂಡ, ಜಾಕೆಟ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಡೀಟೇಲಿಂಗ್ ತುಂಬಾ ಚೆನ್ನಾಗಿ ಬಂದಿದೆ, ನನಗೂ ಇಷ್ಟ ಆಯಿತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನಾನು ವರ್ಕ್ನ ಪ್ಲ್ಯಾನ್ ಪ್ರಕಾರ ಮಾಡಿದ್ರು ಕೊನೆಗೆ ನನಗೆ ಅದರಲ್ಲಿ ಇನ್ನೂ ಬೇಕು ಅಂತ ಚೇಂಜಸ್ ಮಾಡ್ಕೊಂಡು ಹೋಗಿ ಇಮೇಜನ್ನ ಹಾಳು ಮಾಡಿಕೊಂಡೆ. ಹೇಳೋದಿಷ್ಟೇ, ಒಂದು ಕೆಲಸ ಮಾಡಿದ ಮೇಲೆ ಅದ್ರ ಬಗ್ಗೆ ಪದೇ ಪದೇ ಯೋಚನೆ ಮಾಡಬೇಡಿ. ಅದರಲ್ಲಿ ತಲೆ ಕೆಡಿಸ್ಕೊಂಡು ನೀವು ಮಾಡ್ತಿರೋ ಕೆಲಸ ಹಾಳು ಮಾಡ್ಕೋತೀರಾ. ಬರೀ ಚಿತ್ರ ಬಿಡಿಸೋದ್ರಲ್ಲಿ ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲೂ ತುಂಬ ಯೂಸ್ ಆಗುತ್ತೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.